ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕಾರಣ ಅನುರಾಧ ಟೀಚರನ ಮಗ ಅನ್ನೋ ಸತ್ಯ ಗೊತ್ತಾಯ್ತಾ ಇಲ್ಲಿ ಸಾಹಿತ್ಯಾಗ? ಯಾಕೆ ಅನುರಾಧ ಟೀಚರ್ ಕರ್ಣನಿಂದ ದೂರವಾದ್ರು ಅನ್ನೋ ಸತ್ಯ ಕೂಡ ರಿವೀಲ್ ಆಯ್ತಾ? ಮತ್ತು ಸರ್ಪ್ರೈಸ್ ಕರ್ಣಂಗೆ ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಅನುರಾಧ ಟೀಚರ್ ಆಶೀರ್ವಾದ ತಗೊಳ್ಳೋದಕ್ಕೆ ಅಂತ ಅನುರಾಧ ಟೀಚರ್ ಮನೆಗೆ ಬಂದಿದ್ದಾರೆ. ಇದರ ನಡುವೆ ಇಲ್ಲಿ ಸಾಹಿತ್ಯಗೆ ಅನುರಾಧ ಟೀಚರ್ಗೆ ಒಬ್ಬ ಮಗ ಇದ್ದಾನೆ ಅನ್ನೋ ಸತ್ಯ ಕೂಡ ಗೊತ್ತಾಗುತ್ತಾ. ಗೊತ್ತಾಗ್ತಿದ್ದಾಗೆ ಏನದು ಟೀಚರ್, ಇಷ್ಟು ದಿನ ಆದರೂ ನಿಮಗೆ ಒಬ್ಬ ಮಗ ಇದ್ದಾನೆ ಅನ್ನೋ ಸತ್ಯನೇ ನನಗೆ ಹೇಳಿರ್ಲಿಲ್ವಲ್ಲ, ಯಾಕೆ ಟೀಚರ್ ಮನಸ್ಸಲ್ಲೇ ಇಟ್ಕೊಂಡಿದ್ರಿ? ನಿಮಗೆ ಒಬ್ಬ ಮಗ ಇದ್ದು ಕೂಡ ಯಾಕೆ ನೀವು ಇಲ್ಲಿ ಒಬ್ಬಂಟಿಯಾಗಿದ್ದೀರಾ ಅಂತ ಕೇಳ್ತಿದ್ದಾಳೆ. ಏನು ಮಾಡೋಕ್ಕಾಗತ್ತೆ, ಹಣೆ ಬರ ಅಲ್ವಾ, ನನಗೂ ನನ್ನ ಮಗನ ಜೊತೆ ಇರಬೇಕು ಅನ್ನುವ ಆಸೆ ಇದೆ. ಆದರೆ ಕೆಲವೊಮ್ಮೆ ಕೆಲವು ಘಟನೆಗಳು ನಮ್ಮ ವಿರುದ್ಧವಾಗಿ ನಡೆಯುತ್ತೆ, ಅದಕ್ಕೆ ನಾವು ತಲೆಬಾಗಿ ಮುಂದೆ ಸಾಗಲೇಬೇಕಾಗತ್ತೆ. ಹಾಗಾಗಿ ನಾನು ಕೂಡ ನನ್ನ ಮಗನ ಜೊತೆ ಇಲ್ಲ, ನನ್ನ ಮಗನ ಜೊತೆ ಇರಬೇಕು ಅನ್ನುವ ಆಸೆ ಕೂಡ ನನಗಿದೆ. ಆದರೆ ಏನು ಮಾಡಿ, ಅದಕ್ಕೂ ಕೂಡ ಅದೃಷ್ಟವಂತೆ ಆಗಿರಬೇಕಲ್ವ, ಒಂದು ರೀತಿ ದುರಾದೃಷ್ಟ ಅಂತ ಹೇಳ್ಬಹುದಲ್ವ, ಅದು ನನ್ನನ್ನು ಆವರಿಸ್ಕೊಂಡಿದೆ ಅಂತಾನೆ ಹೇಳ್ಬೋದು. ನನ್ನ ಮಗನ ಜೊತೆ ಬದುಕೋ ಅದೃಷ್ಟ ನನಗಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದೆಲ್ಲ ತುಂಬಾ ಬೇಜಾರು ಮಾಡ್ಕೋತಾಳೆ ಇಲ್ಲಿ ಸಾಹಿತ್ಯ ಕೂಡ. ನಂತರ ಅಲ್ಲೇ ಇರ್ತಕ್ಕಂಥ ಒಂದು ಗಿಫ್ಟ್ ರ್ಯಾಪ್ ಆಗಿರ್ತಕ್ಕಂಥ ತುಂಬ ಬಾಕ್ಸಸ್ನ ನೋಡ್ತಾಳೆ. ಏನದು ಟೀಚರ್, ತುಂಬ ರ್ಯಾಪ್ ಆಗಿರ್ತಕ್ಕಂಥ ಇಷ್ಟೊಂದು ಗಿಫ್ಟ್ ಬಾಕ್ಸಸ್ ಇದೆಯಲ್ಲ, ಏನಿದು ಅಂತ ಹೇಳ್ತಿದ್ದಾಗೆ, ಇದೆಲ್ಲ ನನ್ನ ಮಗನಿಗೋಸ್ಕರ. ನಾನು ಗಿಫ್ಟನ್ನ ಪ್ರತಿ ಹುಟ್ಟಿದಬ್ಬಕ್ಕೂ ಕೂಡ ತೊಗೊಂಡು ಬರ್ತೀನಿ, ಆದರೆ ನನ್ನ ಮಗನಿಗಂತೂ ಕೊಡೋದಿಲ್ಲ. ಅವನ್ನ ಹೆಸರು ಹೇಳ್ಕೊಂಡು ಇಲ್ಲೇ ಗಿಫ್ಟ್ಸ್ನ ಇಡ್ತಾ ಇದ್ದೀನಿ. ಪ್ರತಿ ಹುಟ್ಟಿದಬ್ಬಕ್ಕೂ ಕೂಡ ನಾನು ನನ್ನ ಮಗನಿಗೋಸ್ಕರ ತಂದಿರೋ ಗಿಫ್ಟ್ಸ್ ಇದು ಅಂತದಾಗೆ, ಹೌದಾ ಅಂತ ಹೇಳಿ ಆ ಗಿಫ್ಟ್ಸ್ನ ನೋಡ್ತಿದ್ದಾಳೆ. ಎಷ್ಟು ಪ್ರೀತಿ, ಎಲ್ಲವೂ ಕೂಡ ಅವಳಿಗೆ ಆ ಒಂದು ಗಿಫ್ಟ್ಸ್ನ ನೋಡ್ತಿದ್ದಾಗೆ ಅವನ ಪ್ರೀತಿ ಕಾಣಿಸ್ತದೆ ಸಾಹಿತ್ಯಾಗ. ನಂತರ ಆ ಒಂದು ಗಿಫ್ಟ್ ಬಾಕ್ಸನ್ನು ತೊಗೊಂಡಿದ್ದೆ ನೋಡ್ತಾಳೆ, ಕರ್ಣ ಅಂತ ಬರ್ದಿರುತ್ತೆ. ಕರ್ಣ ಅನ್ನೋ ಹೆಸರನ್ನ ನೋಡಿದ್ದೆ ಸಾಹಿತ್ಯಗೆ ಶಾಕ್ ಆಗಿಬಿಡತ್ತೆ. ಏನು ಟೀಚರ್, ನಿಮ್ಮ ಮಗನ ಹೆಸರು ಕರ್ಣನ ಅಂತ ಕೇಳ್ತಿದ್ದಾಗೆ ಹೌದು ಅಂತ ಇಲ್ಲಿ ಅನುರಾಧ ಟೀಚರ್ ಕೂಡ ಹೇಳ್ತಾರೆ. ನಂತರ ಆ ಕಡೆ ಗ್ರೀಷ್ಮ ಮತ್ತು ಅಮ್ಮ ನಳಿನ ಇಬ್ಬರು ಕೂಡ ಸಾಹಿತ್ಯ ರೂಮ್ಗೆ ಹೋಗಿದ್ದಾರೆ. ನೋಡುವ ಸಾಹಿತ್ಯ ಎಷ್ಟು ಮದುವೆ ದಿನ ಕೂಡ ಇಷ್ಟು ಸಂಭ್ರಮದಿಂದ ಇರಲಿಲ್ಲ ಅನಿಸುತ್ತೆ. ಅಷ್ಟು ಚಂದಕ್ಕೆ ತನ್ನ ರೂಮ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ, ಬ್ಯಾಗೆಲ್ಲ ಎಷ್ಟು ಚಂದ ರೆಡಿ ಮಾಡ್ಕೊಂಡಿದ್ದಾಳೆ ನೋಡು, ಏನು ಖುಷಿ ಪಡ್ತಿದ್ದಾಳೆ ಇವಳು, ಕಾಲೇಜಿಗೆ ಹೋಗ್ಬೇಕಾ ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ರೆ ಅಷ್ಟರಲ್ಲಿ ವೆಂಕಟೇಶ್ ಮತ್ತು ಅವ್ರ ಮಗ ಸ್ವರೂಪ್ ಇಬ್ಬರು ಕೂಡ ಬರ್ತಾರೆ. ಏನು ಮಾತಾಡ್ತಿದ್ರೆ ನೀನು, ಏನೋ ಕುಸುಕುಸು ಪಿಸುಪಿಸು ಅನ್ನೋ ಹಾಗೆ ಮಾತಾಡ್ತಿದ್ರಲ್ಲ ಅಂತ ಹೇಳ್ತಿದ್ದಾಗೆ, ಈ ಕಡೆ ನೋಡು ಎಷ್ಟು ಚೆನ್ನಾಗಿ ಈ ಕಡೆ ಬ್ಯಾಗಿಗನ್ನೆಲ್ಲ ಮಾಡ್ಕೊಂಡಿದ್ದಾಳೆ ನಮ್ಮ ಸಾಹಿತ್ಯ ಅಂತಿದ್ರೆ, ಏನಪ್ಪ ಯಾವಾಗಲೂ ಕೂಡ ನಿನಗೆ ಸಾಹಿತ್ಯನೇ ಕಾಣಿಸೋದಲ್ವ, ನಾನು ನೋಡಿ ಎಷ್ಟು ಚೆನ್ನಾಗಿ ಬ್ಯಾಗು ರೆಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಮಾತ್ರ ನಿನಗೆ ಕಾಣಿಸಲ್ಲ ಅಲ್ವಾ ಅಂತ ಗ್ರೀಷ್ಮ ಹೇಳ್ತಿದ್ರೆ, ಏನು ನೀನು ಮಾಡ್ಕೊಂಡಿದ್ದ, ನಾನು ನೋಡಿದ್ದೀನಿ ನೀನು ಮಾಡ್ಕೊಂಡ್ಯಾ ಯಾರು ಮಾಡ್ಕೊಂಡ್ರು ಅಂತ ಅಪ್ಪ ಇವಳೇನು ಮಾಡಿಕೊಟ್ಟಿದ್ದಲ್ಲ, ಸಾಹಿತ್ಯ ಅಕ್ಕ ಮಾಡಿಕೊಟ್ಟಿದ್ದು, ಆ ನಂತರನೇ ಅವಳು ತನ್ನ ಬ್ಯಾಗನ್ನು ರೆಡಿ ಮಾಡಿಕೊಂಡ್ಲು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ನಳಿನ್ ಅವರಂತೂ ಇಲ್ಲಿ ಸಾಹಿತ್ಯ ಕಾಲೇಜ್ಗೆ ಹೋಗ್ಬೇಕಾ, ನನಗೆ ಗೊತ್ತು ರೀ ನಿಮಗೆ ಸಾಹಿತ್ಯ ಕಾಲೇಜ್ಗೆ ಹೋಗೋದು ಇಷ್ಟ ಇಲ್ಲ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು, ನನಗೆ ಸಾಹಿತ್ಯ ಕಾಲೇಜ್ಗೆ ಹೋಗೋದು ಇಷ್ಟ ಇಲ್ವಾ? ಅಯ್ಯೋ ಸಾಹಿತ್ಯ ಕಾಲೇಜ್ಗೆ ಹೋಗಬೇಕು, ಆಗಿದ್ದನ್ನೆಲ್ಲ ಮರೆತು ಖುಷಿಯಿಂದ ಇರಬೇಕು ಅನ್ನೋದೇ ನನ್ನ ಆಸೆ ಇರೋದು, ಸಾಹಿತ್ಯ ಕಾಲೇಜ್ಗೆ ಹೋಗಲೇಬೇಕು ಅಂತ ಹೇಳ್ತಿದ್ರೆ, ಇದೇನಿದು ಈ ರೀತಿ ಮಾತಾಡ್ತಿದ್ಯಾ, ನೀನೇ ಅಲ್ವಾ ಅಪ್ಲಿಕೇಶನ್ ತಂದು ಫಿಲ್ ಮಾಡಿ ಸಾಹಿತ್ಯ ಕಾಲೇಜ್ಗೆ ಹೋಗಬೇಕು ಅಂತ ಹೇಳಿದ್ದೆಲ್ಲ ಕೂಡ, ಆದರೆ ಇವತ್ತೇನು ಈ ರೀತಿ ಮಾತನಾಡ್ತಿದ್ಯಾ ಅಂತ ಕೇಳಿದಾಗ ಅದು ಆಗೇನೋ ಮಾಡಿಬಿಟ್ಟೆ, ಆದರೆ ಇವಾಗ ಯಾಕೋ ನಾನು ಆ ರೀತಿ ಮಾಡಿದ್ದು ತಪ್ಪು ಅನ್ನಿಸ್ತದೆ, ಸಾಹಿತ್ಯ ಕಾಲೇಜ್ಗೆ ಹೋಗಲೇಬೇಕಾ ಅಂತ ಅನ್ಕೋತಿದ್ದಾಗ ಈ ಕಡೆ ತಾತ ಬರ್ತಾರೆ. ಏನಮ್ಮ ಹೇಳ್ತಿದ್ಯಾ, ಪಾಪ ಸಾಹಿತ್ಯ ಕಾಲೇಜ್ಗೆ ಹೋದರೆ ಆಗದನ್ನೆಲ್ಲ ಮರೆತು ಹೇಗೋ ಖುಷಿಯಿಂದ ಇರ್ತಾಳೆ, ಅವಳು ಕಾಲೇಜ್ಗೆ ಹೋಗಬೇಕು, ಮೊದಲು ನಾಗೆ ಲವಲವಿಕೆಯಿಂದ ಇರಬೇಕು, ಅದೆಲ್ಲ ಸಾಧ್ಯ ಆಗಬೇಕು ಅಂದರೆ ಅವಳು ಕಾಲೇಜ್ಗೆ ಹೋಗಲೇಬೇಕಲ್ವ, ಸುಮ್ಮನೆ ಈ ರೀತಿ ಎಲ್ಲ ಯಾಕೆ ಮಾತಾಡ್ತೀರಾ, ಅವಳು ಕಾಲೇಜ್ಗೆ ಹೋಗಿ ಬರಲಿ, ಅವಳು ಮೊದಲಿನಾಗ ಆಗಬೇಕು, ಖುಷಿಯಿಂದ ಸಂಭ್ರಮದಿಂದ ಇರಬೇಕು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕರ್ಣ ಕೂತಿದ್ದಾಗ ಮತ್ತೆ ಸಿಂಚು ಕಾಫಿ ತಂದ್ಕೊಡ್ತಾಳೆ. ಏನು ಕಾಫಿನ ನೀನು ಮಾಡಿರೋದು, ಅಯ್ಯೋ ಓ ಮೈ ಗಾಡ್ ಅಂತಿದ್ರೆ ಯಾಕಣ್ಣ ಇದೇನು ನಾನು ಮಾಡ್ಕೊಂಡು ಬಂದಿದ್ದಲ್ಲ, ಪಾಪ ಮಜ್ಜಿ ಹತ್ರನೇ ಮಾಡಿಸ್ಕೊಂಡು ಬಂದಿದ್ದು, ತಗೋ ಕುಡಿ ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಅಯ್ಯೋ ಹಾಗಲ್ಲಪ್ಪ, ನಾನು ಕುಡಿಯೋಕ್ಕೇನು ಚಿಂತೆ ಇಲ್ಲ, ಪಾಪ ಗಿಡಗಳು ಕುಡಿದು ಕಷ್ಟಪಡಬೇಕಾಗತ್ತೆ ಅಂತ ಯೋಚನೆ ಮಾಡಿದೆ ಅಷ್ಟೆ ಅಂತ ತಮಾಷೆಯಿಂದ ರೇಗಿಸ್ತಿದ್ದಾರೆ ಸಿಂಚುನ ಕರ್ಣ. ನಂತರ ನಿನ್ನ ಹತ್ರ ಒಂದು ವಿಷಯ ಕೇಳ್ತೀನಿ ಅಂತ ಸಹಾಯ ಮಾಡ್ತೀಯ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮ ವನಜ ಕೂಡ ಇದೆಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ ಸಿಂಚು ಅಮ್ಮ. ನಂತರ ಏನದು ಕರ್ಣ, ನನ್ನ ಹತ್ರ ಏನೆಷ್ಟು ಮುಚ್ಚು ಮರ ಹೇಳು ಏನದು ಅಂದಾಗ ಸಾಹಿತ್ಯವರು ಕಾಲೇಜ್ಗೆ ಹೋಗ್ತಿದ್ದಾರೆ ತುಂಬ ದಿನಗಳಾದಮೇಲೆ, ಅದು ನಿಂದೇ ಕಾಲೇಜು, ಅದು ಎಲ್ಲವೂ ಕೂಡ ಅವ್ರಿಗೆ ಹೊಸ್ದಾಗಿರತ್ತೆ, ಹೊಸ ಜನ ಎಲ್ಲವೂ ಕೂಡ ಹೊಸ್ತು, ಅದಕ್ಕೆ ಸ್ವಲ್ಪ ಅವ್ರಿಗೆ ತೊಂದರೆ ಆಗ್ಬೋದು, ಜೊತೆಗೆ ತುಂಬಾ ಅನುಭವಿಸ್ಬಿಟ್ಟಿದ್ದಾರೆ ಜೀವನದಲ್ಲಿ, ಮತ್ತೆ ಕಾಲೇಜಲ್ಲಿ ಬೇಡವಾದದ್ದು ಬೇಡವಾದ ಮಾತುಗಳು ಇದು ಯಾವುದನ್ನು ಕೂಡ ಆಗಬಾರ್ದು, ಜೊತೆಗೆ ಆ ನೋವು ಅವ್ರಿಗೆ ಆಗಬಾರ್ದು, ನೋವನ್ನು ಅನುಭವಿಸ್ಬಾರ್ದು ಅಂತ, ಅದಕ್ಕೆ ನೀನು ಅವ್ರ ಜೊತೆ ಇರ್ತೀಯ ಅಂತ ಕೇಳ್ತಿದ್ದೀನಿ ಅಂದಾಗ ಇದೇನಿದು ಕರ್ಣ, ಯಾಕೆ ರಿಕ್ವೆಸ್ಟ್ ಮಾಡ್ಕೋತಿದ್ಯಾ, ಖಂಡಿತ ನೀನೇನು ಯೋಚನೆ ಮಾಡಬೇಡ, ಸಾಹಿತ್ಯನ ನಾನಲ್ಲಿ ನೋಡ್ಕೋತೀನಿ ಅಂತ ಹೇಳ್ತಾರೆ. ಇದರಿಂದಾಗಿ ತುಂಬ thanks ಅಂತ ಹೇಳ್ತಿದ್ರೆ, ಈ thanks ಎಲ್ಲ ನಮ್ಮಿಬ್ಬರ ನಡುವೆ ಬೇಗ ಅಂತ ಸಿಂಚು ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಿದ್ದಾಗ ಈ ಕಡೆ ವನಜ್ ಅವರಂತೂ ತುಂಬ ಉರ್ಕೊಂಡು ಏನು ಆಗ್ತದೆ ಇಲ್ಲಿ, ನಾನು ಅಂದ್ಕೊಂಡಿದ್ದೇನು ಆಗ್ತಿರೋದೇನು, ಇದೆಲ್ಲ ಹೀಗೆ ಬಿಟ್ಟರೆ ಖಂಡಿತ ಎಲ್ಲ ಕೂಡ ಉಲ್ಟಾ ಹೊಡೆದ್ಬಿಡುತ್ತೆ, ಇಲ್ಲ ಯಾವುದೇ ಕಾರಣಕ್ಕೂ ಈ ರೀತಿ ಆಗೋದಕ್ಕೆ ಬಿಡಬಾರ್ದು, ಇಲ್ಲ ಅಂದರೆ ನನ್ನ ಆಸೆ ಕನಸುಗಳೆಲ್ಲ ನುಚ್ಚುನೂರಾಗ್ಬಿಡುತ್ತೆ ಅಂತ ಅನ್ಕೊಂತಿರ್ತಾರೆ. ಅಷ್ಟೆಲ್ಲ ಅವ್ರ ಗಂಡ ಬಂದು ಏನದು ನಿನಗೆ ನೀನೇ ಮಾತನಾಡ್ಕೋತಿದ್ಯಲ್ಲ ಅಂತ ಕರ್ಣ ಹೀಗೆ ಮಾತಾಡ್ದ ನೋಡಿದ್ರ, ಸಾಹಿತ್ಯ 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 ಯಾವಾಗಲೂ ಕೂಡ ಸಾಹಿತ್ಯ ಸಾಹಿತ್ಯ ಬಿಟ್ಟರೆ ಏನೂ ಇಲ್ವಾ, ಆ ಕರ್ಣನ ಹೇಗೆ ಬ್ರೈನ್ ವಾಶ್ ಮಾಡ್ದಾಳೆ ನೋಡಿ, ಈ ಮಿಡಲ್ ಕ್ಲಾಸ್ ಹುಡುಗಿಯರೇ ಅಷ್ಟು ತಮಗೆ ಯೋಗ್ಯತೆ ಇರಲ್ಲ ಅಂತ ಇಂಥ ಹುಡುಗರನ್ನ ಬುಟ್ಟಿಗೆ ಹಾಕೊಂಡು ಸೆಟಲ್ ಆಗೋ ಕಡೆ ನೋಡ್ತಾರೆ ಅಂತ. ಅಯ್ಯೋ ಪಾಪ ಸಾಹಿತ್ಯ ಅಂತ ಹುಡುಗಿ ಅಲ್ಲ, ನೀನು ಯಾಕೆ ಆ ಹುಡುಗಿ ಬಗ್ಗೆ ಆ ರೀತಿ ಮಾತನಾಡ್ತಿದ್ಯಾ ಅಂತಾರೆ. ಹೌದೌದು, ಎಲ್ಲರೂ ಕೂಡ ಇದೇ ರೀತಿ ಹೇಳ್ತೀರಾ, ಎಲ್ಲರೂ ಕೂಡ ಮರಳು ಮಾಡಿಬಿಡ್ತಾಳೆ ಅವಳು, ಆದರೆ ನನ್ನನ್ನು ಅವಳು ಕೆಡ್ಡಕ್ಕೆ ಬೀಳ್ಸೋಕ್ಕಾಗತ್ತಾ? ಖಂಡಿತ ನಾನಂತೂ ಅವಳು ಹೊಂಡಕ್ಕೆ ಬೀಳೋದಿಲ್ಲ, ಅವಳನ್ನೇ ತೋಡಿರೋ ಹೊಂಡಕ್ಕೆ ಅವಳನ್ನ ಹೇಗೆ ಬೀಳಿಸ್ತೀನಿ ನೋಡ್ತಾರೆ. ಮೊದಲು ಹೋಗಿ ಅವಳನ್ನ ತರಾಟೆಗೆ ತಗೊಂಡು ಮುಖಕ್ಕೆ ನಾಲ್ಕು ಸೇರಿಸಿ ಉಗಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಮಾತನಾಡ್ತಿರ್ತಾರೆ. ಅಷ್ಟರಲ್ಲಿ ಹೊಂಡಗಿಣ್ಣ ಅಂತಿದ್ದಾಗ ಇಲ್ಲಿ ಕರ್ಣ ಬರ್ತಾರೆ. ಏನಂತೆ ಹೊಂಡಗಿಣ್ಣ ಅಂತಿದ್ರ ಅಂತ ಹೇಳಿದ ತಕ್ಷಣ ಈ ಕಡೆ ಶಾಕ್ ಆಗ್ಬಿಡ್ತಾರೆ ಮನೋಜ. ಕೇಳಿಸ್ಕೊಂಡ್ಬಿಟ್ನಾ ಕರ್ಣ ಅಂತ. ಆದರೆ ಅವರ ಯಜಮಾನರು ಗಂಡ ಹೆಂಡತಿ ನಡುವೆ ಏನೋ ಇರತ್ತಲ್ವ ಕರ್ಣ, ಅದ್ರ ಬಗ್ಗೆನೇ ಮಾತನಾಡ್ತಿದ್ವಿ ಅಂದಾಗ ಸರಿ ಆಯಿತು ಮಾವ ಅಂತ ಹೇಳಿ ಹೊರಡ್ತಾರೆ ಕರ್ಣ. ತದನಂತರ ಈ ಕಡೆ ಕರ್ಣ ನಿಮ್ಮ ಮಗನ ಅಂತ ಹೇಳ್ತಿದ್ದಾಗ ಈ ಕಡೆ ಎಷ್ಟೆಲ್ಲ ಮಾಡಿದ್ದಾರೆ, ನನ್ನ ಎರಡೆರಡು ಬಾರಿ ಮದುವೆ ನಿಲ್ಸಿದ್ದಾರೆ ಅವರು ಅಂತ ಹಳೆ ಘಟನೆಗಳನ್ನೆಲ್ಲವನ್ನ ಕೂಡ ಸಾಹಿತ್ಯ ಮೆಲ್ಕು ಹಾಕುತ್ತಾಳೆ. ಆದರೆ ಅಲ್ಲಿ ಕರ್ಣನ ಅಮ್ಮ ಅನುರಾಧ ಟೀಚರ್ ಮಾತ್ರ, ನಾನು ಹಾಗೆ ಅಂದ್ಕೊಂಡಿದ್ದೆ ಸಾಹಿತ್ಯ, ಅದು ನನ್ನ ಮಗ ಕರ್ಣನ ಅಂತ. ಖಂಡಿತ ನನ್ನ ಮಗ ಕರ್ಣ ಅಲ್ಲ, ಅವತ್ತು ನೀವು ಬ್ಲಡ್ ಕೊಟ್ಟಿದ್ದು ಬೇರೆ ಯಾರಿಗೂ ಅಲ್ಲ ಕರ್ಣಂಗೆ ಅಂತ ಹೇಳಿದೆ ಅಲ್ವಾ, ಆಗ ನಾನು ಶಾಕ್ ಆದೆ ಅಲ್ವಾ. ಆಮೇಲೆ ನಾನು ಹೋಗಿ ವಾರ್ಡಲ್ಲಿ ನೋಡಿದೆ, ಆದರೆ ಅಲ್ಲಿದ್ದಿದ್ದು ನನ್ನ ಮಗ ಕರ್ಣ ಅಲ್ಲ, ಬೇರೆ ಕರ್ಣ. ಆಗ ನನ್ನ ಮನ್ಸಿಗೂ ಕೂಡ ಸಮಾಧಾನ ಆಯಿತು, ನಿಜವಾಗ್ಲೂ ನನ್ನ ಕರ್ಣ ಎಂದೂ ಕೂಡ ಆ ರೀತಿ ಮಾಡೋನಲ್ಲ, ಅವನು ತುಂಬಾ ಒಳ್ಳೆಯ ಹುಡುಗ, ಎಂದೂ ಕೂಡ ಬೇರೆಯವ್ರಿಗೆ ಕೆಟ್ಟದ್ದು ದ್ರೋಹನ ಬಯಸೋದಿಲ್ಲ ಅಂತ ಹೇಳ್ತಿದ್ದಾರೆ. ಹೌದಾ ಟೀಚರ್ ಅಂತ ಹೇಳಿ ಅಲ್ಲಿ ಫೋಟೋ ತಗೋತಾಳೆ. ಇದೇ ನಾನು ನಿಮ್ಮ ಮಗನ ಫೋಟೋ ಅಂದಾಗ ಹೌದು ಇದೇ ನನ್ನ ಮಗನ ಫೋಟೋ, ಚಿಕ್ಕದ್ರ ಫೋಟೋ ಅಷ್ಟೇ ಇರೋದು ಅಂತ ಹೇಳ್ತಿದ್ದಾರೆ. ಚಿಕ್ಕ ಮಗುವಲ್ಲಿ ತುಂಬ ಮುದ್ದಾಗಿದ್ದಾನೆ ಕರ್ಣ, ದೊಡ್ಡದ್ರ ಫೋಟೋ ಇದ್ದಿದ್ರೆ ಅದೇ ಕರ್ಣ ಅಂತ ಗೊತ್ತಾಗ್ಬಿಡ್ತಿತ್ತು ಸಾಹಿತ್ಯಗೆ. ಬಟ್ ಚಿಕ್ಕ ಹುಡುಗನ ಫೋಟೋ ಆಗಿರೋದ್ರಿಂದ ಫೈಂಡ್ ಔಟ್ ಮಾಡೋದು ಸಾಹಿತ್ಯಗೆ ಕಷ್ಟ ಆಗ್ತದೆ. ಜೊತೆಗೆ ಅಲ್ಲಿ ಟೀಚರ್ ಕೂಡ ಆ ಕರ್ಣ ಅಲ್ಲ ಅಂತ ಹೇಳ್ಬಿಟ್ರು. ನೀವು ನಿಮ್ಮ ಮಗನ ನೋಡೇ ಇಲ್ವಾ ಈಗ ಅಂದಾಗ, ಇಲ್ಲ ಪ್ರತಿ ಬರ್ಡೇ ದಿನ ಹೋಗ್ತೀನಿ, ನನ್ನ ಮಗನ ನೋಡಿ ಬರ್ತೀನಿ, ಆದರೆ ಹತ್ರಕ್ಕೆ ಹೋಗಿ ಮಾತಾಡ್ಸೋಕ್ಕಾಗಲ್ಲ, ಆದರೆ ಈ ವರ್ಷ ನಾನು ನನ್ನ ಮಗನ ಕೆನ್ನೆ ಮುಟ್ಟಿ ಬಂದೆ, ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಯಾಕೆ ಮೇಡಮ್ ಈ ರೀತಿ ದೂರ ಇದ್ದೀರಾ, ನೀವು ಕೂಡ ನಿಮ್ಮ ಮಗನ ಜೊತೆ ಹೋಗಿ ಬದುಕಬಹುದಲ್ವಾ, ಅಂಥದ್ದು ಏನಾಗಿದೆ ಅಂದಾಗ ಎಲ್ವನ ಕೂಡ ಹೇಳೋಕ್ಕಾಗೋದಿಲ್ಲ ಸಾಹಿತ್ಯ, ಸಮಯ ಬಂದಾಗ ಖಂಡಿತ ನಾನೇ ಎಲ್ವನ ಕೂಡ ಹೇಳ್ತೀನಿ. ಕೆಲವೊಮ್ಮೆ ನಾವು ಕೆಲವು ವಿಷಯಗಳನ್ನ ಅನ್ಕೊಂಡ್ರು ಕೂಡ ಬಾಯಿ ಓಪನ್ ಮಾಡಿದಾಗೆ ಮಾತನ್ನ ಹೇಳ್ದಾಗೆ ತಡೆದು ಬಿಡತ್ತೆ ಕೆಲವೊಂದು ವಿಷಯಗಳು. ಹಾಗೆ ನನ್ನ ಪರಿಸ್ಥಿತಿ ಕೂಡ ಆಗಿದೆ ಸಾಹಿತ್ಯ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆದರೆ ನನಗೊಂದು ನಂಬಿಕೆ ಇದೆ, ಒಂದಲ್ಲ ಒಂದಿನ ನಾನು ಕಳ್ಕೊಂಡಿರೋ ಎಲ್ಲ ಕ್ಷಣಗಳು ಕೂಡ ನನಗೆ ವಾಪಸ್ ಸಿಗತ್ತೆ, ನಾನು ನನ್ನ ಕುಟುಂಬದ ಜೊತೆ ನನ್ನವ್ರ ಜೊತೆ ಮತ್ತೆ ನಾನು ಜೀವನ ಮಾಡ್ತೀನಿ ಅಂತ ಹೇಳಿ ನನಗೆ ನಂಬಿಕೆ ಇದೆ. ಯಾಕಂದರೆ ಕೆಲವೊಂದು ಗಿಡ ಮುಳ್ಳಾಗಿರುತ್ತೆ, ಆದರೆ ನಂತರ ಅದರಲ್ಲಿ ಹೂ ಬಿಡುತ್ತಲ್ವ, ಅದನ್ನು ನಂಬಿಕೊಂಡು ನಾನು ಆ ವಿಶ್ವಾಸನ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಖಂಡಿತ ಆ ಟೀಚರ್ಗೆಲ್ಲ ಕೂಡ ಒಳ್ಳೇದಾಗತ್ತೆ, ಆದರೆ ಎಂದೂ ಕೂಡ ನೀವು ಮರಿಬೇಡಿ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳ್ತಿದ್ದಾಳೆ. ಖಂಡಿತ ಸಾಹಿತ್ಯ ಅಂತ ಹೇಳ್ತಾರೆ. ನಂತರ ಇದ್ರ ಬಗ್ಗೆ ಬಿಡು ಸಾಹಿತ್ಯ, ನಾಳೆಯಿಂದ ಹೊಸ ಬದುಕು ನಿಂದು ಶುರುವಾಗ್ತದೆ, ಎಲ್ಲವೂ ಕೂಡ ಒಳ್ಳೇದಾಗಲಿ, ಜೀವನದಲ್ಲಿ ನೀನು ಸಾಧನೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಖಂಡಿತ ಟೀಚರ್ ಅಂತ ಹೇಳಿ ಆಶೀರ್ವಾದ ತಗೋತಾಳೆ. ನಂತರ ಕರ್ಣ ಹೋಗ್ತಾ ಇರ್ಬೇಕಾದ್ರೆ ಮನೆ ಒಳಗಡೆ ಅಲ್ಲಿ ಮಾಮೂಲಿ ಬ್ಲ್ಯಾಕ್ ರೋಸ್ ಮತ್ತು ಒಂದು ಲೆಟರ್ ಬರ್ದಿರುತ್ತೆ. ಅದನ್ನು ನೋಡಿದ್ದೆ ಕರ್ಣಂಗೆ ಶಾಕ್ ಆಗುತ್ತೆ. ತಮ್ಮ ಬರೋದು ಕೂಡ ಇದೆ. ಕರ್ಣ ಯಾರು ಇಟ್ಟಿರ್ಬೋದು ಅಂತ ಸುತ್ತಮುತ್ತ ಹುಡುಕ್ತಾರೆ, ಬಟ್ ಯಾರು ಕೂಡ ಕಾಣಿಸ್ತಿಲ್ಲ. ಹಾಗಿದ್ರೆ ಯಾರು ಇಟ್ಟಿರ್ಬೋದು, ಏನಾಗ್ತದೆ ಮುಂದಿನ ವಿಡಿಯೋದಲ್ಲಿ ನೋಡಿ.